ನಮಸ್ತೆ ಎಲ್ಲರಿಗೂ. ಇದು ಕೂಡ ಮಂಗಳವಾರದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನಾನು ಆಲ್ರೆಡಿ ನಿನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ, ಅದು ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಅದಕ್ಕೆ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳ್ಬಿಟ್ಟು ಎರಡು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಬ್ಲಾಗಲ್ಲೇ ನಾನು ಹೇಳಿದ್ದೆ. ನಾನು ಎಲ್ಲಿ ತನಕ ನಿಲ್ಲಿಸಿದ್ದೆ ಅಲ್ಲಿಂದನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು, ಸಾರಿ ಊಟ <laughs> ಮುಗಿಸ್ಬಿಟ್ಟು ಅಂತ ಹೇಳ್ತಾಯಿದ್ದೀನಿ, ನನಗೆ ಕನ್ಫ್ಯೂಸ್ ಆಯಿತು. ಎಲ್ಲ ಅಡುಗೆ ಎಲ್ಲ ಮುಗಿಸಿ ಆಮೇಲೆ ನೆಕ್ಸ್ಟು ಅಡುಗೆ ಎಲ್ಲ ಮುಗಿಸ್ತಿದ್ದಂಗೆ ಕರೆಕ್ಟಾಗಿ ದಾಸಪ್ಪ ಎಲ್ಲ ಬಂದರು. ಎಲ್ಲ ಊರಿಂದನೇ ಬಂದಿದ್ದರು. ಟಿ ಟಿ ಊರಿಂದನೇ ಮಾಡಿದ್ದಿದ್ದು ನನ್ನ ಮೈದ ಊರಲ್ಲಿ. ಸೊ ಎಲ್ಲ ಒಟ್ಟಿಗೆ ಊರಿಂದ ಹಂಗೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಬಂದಿದ್ದರು. ಅವರು ನಮ್ಮ ಅತ್ತೆ ಮುಂಚೆಲೇ ಬರ್ತೀನಿ ಸೋಮವಾರನೇ ಅಂತ ಹೇಳ್ತಿದ್ರು. ಏನಕ್ಕೆ ಕೆಲಸ ಇಲ್ಲ ಮಾಡೋದಕ್ಕೆ, ನಾವಿಲ್ವಾ ಮಾಡ್ಕೋತೀವಿ ಬಿಡಿ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವರೆಲ್ಲ ಪಾಪ ಆರಾಮಾಗೇ ಬಂದರು. ನಾವು ಆರಾಮಾಗೆ ಮಾಡಿದ್ವಿ. ಏನಕ್ಕೆ ಏನು ಒಂದು ನೂರು ಜನ ಐನೂರು ಜನಕ್ಕೆ ಮಾಡಬೇಕಿತ್ತಾ ಬಿಡು ಅಂತ ಹೇಳ್ಬಿಟ್ಟು ನಾವು ನಾವೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಿದ್ದಾಯಿತು. ಆಮೇಲೆ ದಾಸಪ್ಪ ಬಂದರು. ಅವ್ರು ಏನೇನು ಕೇಳ್ತಾರೋ ಅವ್ರು ಬಂದಿದ ತಕ್ಷಣ ಗೊತ್ತಲ್ವ, ಆಲ್ಮೋಸ್ಟು ಮನೇಲಿ ಜಾಸ್ತಿ ಪೂಜೆ ಪುನಸ್ಕಾರ ಮಾಡೋರಿಗೆ ಗೊತ್ತಾಗಿ ಗೊತ್ತಿರುತ್ತೆ. ಅದು ಕೊಡಿ ಇದು ಕೊಡಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ದಾಗೆಲ್ಲ ನಾವು ಮಾಡಲೇಬೇಕು. ಸೊ ನಾವು ಮಾಡ್ತಿರೋದು ಇದೇ ಫಸ್ಟ್ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಅವರು ಸಡನ್ನಾಗಿ ಬಂದ್ಬಿಟ್ಟು ಕಳಶ ಕೊಡಿ, ಆಮೇಲೆ ದೀಪಲೆ ಕಂಬ ಕೊಡಿ, ಅದು ಕೊಡಿ ಇದು ಕೊಡಿ ಅಂದಾಗ ಸ್ವಲ್ಪ ಕನ್ಫ್ಯೂಸ್ ಆಯಿತು. ನಾವು ಎಲ್ಲ ಪ್ರತಿಯೊಂದು ಅರೇಂಜ್ ಮಾಡಿದ್ದೆ ನಾನು, ಎಲ್ಲ ರೆಡಿ ಮಾಡಿದ್ದೆ. ಬಟ್ ನಿಜವಾಗ್ಲೂ ಕಳಶನೂ ನನಗೆ ನೆನಪಾಗಲಿಲ್ಲ. ಸೊ ನನಗೆ ಗೊತ್ತಿತ್ತು, ಬಟ್ ಕಳಶನೂ ನೆನಪಾಗಲಿಲ್ಲ, ಮತ್ತು ದೀಪಲೆ ಕಂಬ ಕೂಡ ನೆನಪಾಗಲಿಲ್ಲ. ದೊಡ್ಡೋರಾದರೂ ಹೇಳ್ಬೇಕಿತ್ತು, ಇಂಥದ್ದು ಇಂಥದ್ದು ರೆಡಿ ಮಾಡ್ಕೊಳ್ರಮ್ಮ ಅಂತ ದೊಡ್ಡೋರಾದರೂ ಹೇಳ್ಬೇಕಿತ್ತು. ಅವರು ಕೂಡ ನಮಗೆ ಏನೂ ಹೇಳಲಿಲ್ಲ. ಸೊ ಸ್ವಲ್ಪ ಅದೊಂದು ಕನ್ಫ್ಯೂಸ್ ಆಯಿತು ಅನ್ನೋದು ಬಿಟ್ಟರೆ ಇನ್ನು ಪ್ರತಿಯೊಂದು ಎಲ್ಲ ನೀಟಾಗಿ ಎಲ್ಲ ತಂದಿದ್ದೆ, ಎಲ್ಲ ನೀಟಾಗಿ ಅರೇಂಜ್ ಮಾಡಿದ್ದೆ. ಸೊ ಎಲ್ಲ ಚೆನ್ನಾಗಿ ಆಯಿತು ಪೂಜೆ ಅಂತಲೇ ಹೇಳ್ಬೋದು. ಆಮೇಲೆ ದಾಸಪ್ಪ ಬಂದು ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಂದ ಕಜ್ಜಾಯ ಮಾಡ್ಕೊಂಬಂದಿದ್ದು. ಇಲ್ಲಿ ಮನೇಲಿ ಏನು ಇದನ್ನು ಅದನ್ನು ಇಟ್ಟು ಏನೂ ಮಾಡೋದಿಲ್ಲ. ಸೊ ಆ ಕಜ್ಜಾಯ ಬಂದು ಅಲ್ಲಿ ತಿರುಪತಿಗೆ ಹೋದಾಗ ಅಲ್ಲೇನೋ ಮಣೆವು ಅಂತ ಹೇಳ್ಬಿಟ್ಟು ಹಾಕ್ತಾರಂತೆ. ಸೊ ಅಲ್ಲಿಗೆ ಬೇಕು ಅಂತ ಹೇಳಿದರು, ಬಾಳೆಹಣ್ಣು ಕಜ್ಜಾಯ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮಾಡ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ಮಾಡಿದ್ದೆ, ಟೇಸ್ಟ್ ಮಾತ್ರ ಅದು ಹೆಂಗಿತ್ತು ಅಂತಲೂ ಗೊತ್ತಿಲ್ಲ. ಲಾಸ್ಟ್ ವ್ಲಾಗಲ್ಲೂ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಲ ನಿಮಗೂ ಒಂದು ರೆಸಿಪಿ ತೋರಿಸ್ದಂಗಾಗುತ್ತೆ ಈಸಿ ಮೆಥಡಲ್ಲಿ ಮಾಡೋ ಮಾಡೋ ರೀತಿಯಲ್ಲಿ, ಅದ್ರ ಜೊತೆಗೆ ನಾವು ಟೇಸ್ಟ್ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಮಾಡ್ತೀನಿ. ಅದಾಗಿದ ತಕ್ಷಣವೇ ಇನ್ನು ನೆಕ್ಸ್ಟು ಪೂಜೆಗೆಲ್ಲ ಕೊಟ್ಟೆ ಎಲ್ಲ ರೆಡಿ ಮಾಡಿಕೊಂಡ್ರು. ರೆಡಿ ಆಗಿದ ತಕ್ಷಣವೇ ಇನ್ನು ಅವ್ರು ಬಂದು, ಇದು ನಮ್ಮ ಕಡೆ ಯಾವ ಥರ ಅಂತ ಹೇಳಿದ್ರೆ ಮಡಿ ನೀರು ಅಂತ ಹೇಳ್ಬಿಟ್ಟು ಉಯ್ತಾರೆ.
ಅದೇ ಹಿಂದೂ.
ಪೂಜೆ ಎಲ್ಲ ಮಾಡಿ ಮುಗ್ಸೋದಕ್ಕೂ ಮುಂಚೆಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದ ತಕ್ಷಣವೇ ಎಡೆ ಎಲ್ಲ ಇಟ್ಟು, ನಾವು ಯಾವುದೇ ಅಡುಗೆ ಎಲ್ಲ ಮಾಡೋದು ಮಾಡಿರ್ತೀವಲ್ವ, ಆ ಅಡುಗೆ ಯಾವುದೂ ಕೂಡ ನಾವು ಎಂಜಲು ಮೈಲಿಗೆ ಮಾಡೋ ಹಾಗೆ ಇಲ್ಲ. ಅದನ್ನು ದೇವ್ರಿಗೆ ಇಟ್ಟು ಎಡೆ ಇಡ್ತೀವಲ್ವ, ಸೊ ಅದರಿಂದ ಇದು ಕಣಜ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕಬೇಕು. ಬಟ್ ನಮಗೆಲ್ಲ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಗೊತ್ತಿರಲಿಲ್ಲ. ಎಲ್ಲ ದಾಸಪ್ಪ ಯಾವ ಥರ ಹೇಳ್ತಾರೋ ಆ ರೀತಿಯಾಗಿ ನಾವು ಮಾಡ್ಕೊಂಬಂದ್ವಿ. ಆಮೇಲೆ ನೆಕ್ಸ್ಟು ಅದಾಗಿದ ತಕ್ಷಣವೇ ಪೂಜೆಗೆಲ್ಲ ರೆಡಿ ಮಾಡಿದ್ರು. ರೆಡಿ ಮಾಡಿದ ತಕ್ಷಣವೇ ಮಡಿ ನೀರು ಅಂತ ಹೇಳ್ಬಿಟ್ಟು ಅದೇನೋ ಹೇಳ್ತಾರೆ, ಬಟ್ ಅದು ನನ್ನ ನನ್ನ ನೆನಪಾಗ್ತಾ ಇಲ್ಲ ನನಗೆ. ಅದನ್ನೆಲ್ಲ ನೀರೆಲ್ಲ ಹಾಕಿ ಯಾರು ಹೋಗ್ತಾರೋ ಅವರೆಲ್ಲ ಹಾಕ್ಕೊಂಡು ಹೋಗಬೇಕು ಅಂತ ಏನಿಲ್ಲ. ಫ್ಯಾಮಿಲಿ, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ್ದಿರು, ನನ್ನ ಮೈದ ಒಬ್ಬರು, ಇನ್ನೊಬ್ಬರು ಊರಲ್ಲಿರೋರೊಬ್ಬರು ಬಂದಿಲ್ಲ, ಅದೊಂದೇ ಬೇಜಾರಾಯಿತು ಅಂತ ಹೇಳ್ಬೋದು. ಫ್ಯಾಮಿಲಿ ಪೂರ್ತಿ ಹೋಗಿದ್ವಿ. ನನ್ನ ಮೈದ ಒಬ್ಬ ಬಂದಿಲ್ಲ ಅನ್ನೋದೊಂದು ಬೇಜಾರಾಯಿತು ಅಷ್ಟೇ. ಅವರೊಬ್ಬರು ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಅವರೊಬ್ಬರು ಲೆಸ್ ಆದರು. ಯಾಕಂದರೆ ಊರಲ್ಲೆಲ್ಲ ಬಂದುಬಿಟ್ರೆ ಊರಲ್ಲಿ ಕುರಿ ಇರುತ್ತೆ, ದನ ಇರುತ್ತೆ, ಒಬ್ಬರೇ ಎಲ್ಲರೂ ಅವ್ರಿಗೂ ಕಷ್ಟ ಇರುತ್ತೆ ಊರಲ್ಲೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ. ಸೊ ಅದೊಂದರಿಂದ ಅವರೊಬ್ರನ್ನ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಎಲ್ಲದಕ್ಕೂ ಅವರೇ ಅರೇಂಜ್ ಮಾಡಿದ್ದು. ಬಟ್ ನೋಡಿದ್ರು ಅವರೇ ಬರ್ದಂಗಾಯಿತು. ಊರಲ್ಲಿ ಯಾರಾದರೂ ಇರಲೇಬೇಕಲ್ವ, ಸೊ ನಾನು ನೋಡ್ಕೊತೀನಿ, ನೀವೆಲ್ಲ ಹೊರಡಿ ಅಂತ ಹೇಳ್ಬಿಟ್ಟು ಕಳಿಸು ಕಳಿಸ್ಕೊಟ್ರು ನಮ್ಮನ್ನು. ನಾವೆಲ್ಲ ಹೋದ್ವಿ, ಚೆನ್ನಾಗೆಲ್ಲ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ಅವರೊಬ್ಬರು ಲೆಸ್ ಆದರು. ಇನ್ನು ಮಡಿ ನೀರಿಗೆ ನನ್ನ ಮೈದ್ದಿರು ಇಬ್ಬರು ಸದ್ಯಕ್ಕೆ ಇದ್ದಿದ್ದು, ನಮ್ಮ ಯಜಮಾನ್ರು, ಆಮೇಲೆ ನಾನು, ನನ್ನ ವಾರ್ಗಿತ್ತಿ, ನನ್ನ ಮಕ್ಕಳು, ನಮ್ಮ ಅತ್ತೆ ಮಾವ, ಇಷ್ಟೇ ಜನ ಮಡಿ ನೀರು ಹಾಕ್ಸ್ಕೊಂಡಿದ್ದೀನಿ. ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಯಜಮಾನ್ರವ್ರ ಅತ್ತೆ, ಆಮೇಲೆ ನಮ್ಮ ಯಜಮಾನ್ರವ್ರ ಚಿಕ್ಕಪ್ಪ ಅವರೆಲ್ಲ ಬಂದಿದ್ದರು. ಬಟ್ ಅವ್ರು ಯಾರಿಗೂ ಹಾಕೊಳ್ಳಿಲ್ಲ, ಅವ್ರು ಸುಮ್ಮನೆ ಬಂದರು ಅಷ್ಟೇ. ಮನೆಯವ್ರು ಮಾತ್ರ ಹಾಕೋಬೇಕು ಅಂತ ಹೇಳಿದ್ರು. ಸೊ ನಮ್ಮ ಮನೆಯವರೆಲ್ಲ ಹಾಕ್ಕೊಂಡು ಮಡಿ ನೀರನ್ನ, ಆಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಅವರು ಒಂದೊಂದು ಚೊಂಬು ಅಷ್ಟೇ ಹಾಕೋದು, ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಒಂದೊಂದು ಚೊಂಬು ನೀರು ಒಯ್ತಾರೆ. ಆ ನೀರನ್ನ ಹಾಕ್ಕೊಂಡು ಆಮೇಲೆ ನಾನು ತಲೆ ಕೂಡ ಕಟ್ಟಿಲ್ಲ, ನೀವೇ ನೋಡ್ತಾ ಇರ್ಬೋದು, ಫುಲ್ಲು ಲೂಸಾಗಿ ಬಿಟ್ಕೊಂಡಿದ್ದೀನಿ, ತಲೆನೋವು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ಯಾರಿ ಎಲ್ಲ ಹಾಕ್ಕೊಂಡು ಆ ಮಡಿ ನೀರ ಹಾಕಿದ ಮೇಲೆ ಹೊಸ ಬಟ್ಟೆನೇ ಹಾಕ್ಕೋಬೇಕಂತೆ. ಮಕ್ಕಳು, ನಾನು, ನನ್ನ ಮೈದ್ದಿರಿಬ್ಬರು, ನಮ್ಮ ಯಜಮಾನ್ರು, ನನ್ನ ವಾರ್ಗಿತ್ತಿ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ, ನಮ್ಮ ಮಾವನ ಸ್ವಲ್ಪ ಹಳೇದು ಅನಿಸುತ್ತೆ, ಇನ್ನು ಮಿಕ್ದವ್ರು ನಾವೆಲ್ಲ ಹೊಸ ಸ್ಯಾರಿ ಹೊಸ ಡ್ರೆಸ್ಸೇನೆ ಹಾಕ್ಕೊಂಡಿದ್ವಿ. ಇವಾಗ ನನ್ನ ಸ್ಯಾರಿ ಗ್ರೀನ್ಸ್ ಎಲ್ಲ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಲ್ಲ, ಇದು ಕಜ್ಜಾಯದ ಬುತ್ತಿ ಅಂತ ಹೇಳ್ಬಿಟ್ಟು ಕಟ್ತಾ ಇರೋದು. ಅದು ಅಲ್ಲಿಗೆ ತೊಗೊಂಡೋಗೋದು, ಅದು ಬುತ್ತಿ ಎಂಡ್ಲು ಮಾಡೋಂಗಿರಲಿಲ್ಲ. ಸೊ ನಾನು ಇಲ್ಲಿಂದ ಮಾಡ್ಕೊಂಡು ತೊಗೊಂಡೋಗಿದ್ದ ಕಜ್ಜಾಯ ಎತ್ತಿ ಮೇಲೆ ಇಟ್ಬಿಟ್ಟಿದ್ವಿ, ಯಾರು ಮಕ್ಕಳು ಎತ್ಕೊಂಬಿಟ್ರೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದನ್ನು ದಾಸಪ್ಪನ ಕೈ ಕೊಟ್ಟು ಕಟ್ಟಿಸ್ತಾ ಇದ್ದೀನಿ, ಕಟ್ತಾ ಇದ್ದೀನಿ ನಾನೇ. ಹಿಂಗೆಲ್ಲ ಕಟ್ಟೋದು ಫುಲ್ ಟೈಟಾಗಿ ಕಟ್ಟಬೇಕು ಕೊಡಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಬಂದು ಈಸ್ಕೊಂಡು ಆಮೇಲೆ ಕಟ್ಟಿದ್ರು. ಈ ಸ್ಯಾರಿ ನಾನು ವೇರ್ ಮಾಡಿದ್ದೀನಿ, ನನ್ನ ಗ್ರೀನ್ ಕಲರ್ ಸ್ಯಾರಿ. ಸುಮ್ ಸುಮಾರು ಒಂದು ವರ್ಷನೇ ಆಯಿತು ಅನ್ಸುತ್ತೆ ಇದನ್ನು ತೊಗೊಂಡು. ನನ್ನ ಮೈದುನ ಮದುವೆ ಆದ ಹೊಸ್ತ್ರಲ್ಲಿ ತಂದುಕೊಟ್ಟಿದ್ದು ನಮ್ಮ ಯಜಮಾನ್ರು. ಅನು ತಗೋ ಅಂತ ಹೇಳ್ಬಿಟ್ಟು ಏನೋ ಗೊತ್ತಿಲ್ಲ ಸರ್ಪ್ರೈಸಾಗಿ ಮೂರು ಸೀರೆ ತೊಗೊಂಬಂದಿದ್ರು. ತುಂಬ ಖುಷಿಯಾಗಿತ್ತು ಅವಾಗ. ಆ ಸೀರೆಲ್ಲ ಎರಡು ಸ್ಯಾರಿ ವೇರ್ ಮಾಡಿಬಿಟ್ಟಿದ್ದೆ. ಈ ಗ್ರೀನ್ ಕಲರ್ ಸ್ಯಾರಿನ ನಾವು ಒಂದು ವರ್ಷದಿಂದ ಹೋಗಬೇಕು ಅಂತ ನಂದು ಹರಕೆ ಇತ್ತಲ್ವ ಅನ್ಕೋತಾನೆ ಇದ್ವಿ. ಬಟ್ ಇದನ್ನು ಅದು ಮಡಿ ನೀರು ಹಾಕ್ದಾಗ ಹೊಸ ಸೀರೆ ಹಾಕೋಬೇಕು ಅಂತ ಹೇಳಿದ್ರಲ್ವ, ಹೊಸ ಬಟ್ಟೆನ, ಈ ಸ್ಯಾರಿನ ಅದಕ್ಕೆ ವೇರ್ ಮಾಡಬೇಕು ಅಂತ ನಾನು ಎತ್ತಿಟ್ಟಿದ್ದೆ. ಬಟ್ ಹಾಗೇ ಇರಲಿಲ್ಲ. ನೋಡ್ತೀನಿ ಅದು ಯಾವಾಗ ಕರ್ಸ್ಕೊಂತೀರ ನೀವು, ನಾನು ಅವತ್ತೇ ಹಾಕೋತೀನಿ, ಅಲ್ಲಿ ತನಕ ನಾನು ಈ ಸೀರೆ ಮುಟ್ಟಲ್ಲ ಅಂತಲೇ ನಾನು ಹಠ ಕಟ್ಟಿ ಇಟ್ಟಿದ್ದೆ ಬ್ಲೌಸೆಲ್ಲ ಹೊಲ್ಸಿ ಈ ಸೀರೆನ. ಫೈನಲಾಗಿ ಅದಕ್ಕೆ ಆಯಿತು ಅಂತಲೇ ಹೇಳ್ಬೋದು. ಈ ಸ್ಯಾರಿ ಉಟ್ಕೊಂಡು ನಿಜವಾಗ್ಲೂ ಎಲ್ಲ ಮುಗೀತು. ನಾನು ಅಂದ್ಕೊಂಡಂತೆ ಏನು ಒಂದು ಚೂರು ಪ್ರಾಬ್ಲಮ್ ಆಗ್ದಂಗೆ ಎಲ್ಲ ಚೆನ್ನಾಗಾಯ್ತಲ್ಲ, ನನ್ನ ಹರಕೆ ತೀರ್ತಲ್ಲ, ನನಗೆ ಅದೊಂದೇ ಖುಷಿಯಾಗಿದ್ದು. ಹರಕೆ ಏನು ಎತ್ತು ಅಂತ ಹೇಳ್ಬಿಟ್ಟು ಎಲ್ಲ ನೆಕ್ಸ್ಟು ವ್ಲಾಗಲ್ಲಿ ನಾನು ಹೇಳ್ತೀನಿ. ಆದರೆ ಇದರಲ್ಲಿ ಸ್ವಲ್ಪ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ, ನೆಕ್ಸ್ಟು ವ್ಲಾಗಲ್ಲಿ ಇನ್ನೊಂದು ಸ್ವಲ್ಪ ಶೇರ್ ಮಾಡ್ಕೊತೀನಿ. ಎಲ್ಲ ಒಂದೇ ಸಲ ಹೇಳೋದಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೇ ಈ ನೆಕ್ಸ್ಟು ಊರಿಂದನೇ ಗಾಡಿ ಬಂದಿದ್ದರಿಂದ ಗಾಡಿ ಎಲ್ಲ ಊರಲ್ಲೇ ಪೂಜೆ ಮಾಡ್ಕೊಂಬಂದಿದ್ರು. ಬಟ್ ಇಲ್ಲೂ ನಾವು ಸ್ವಲ್ಪ ಪೂಜೆ ಮಾಡಬೇಕಿತ್ತಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಳಗಡೆ ದಾಸಪ್ಪನೆಲ್ಲ ಇಕ್ಸಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಫಸ್ಟು ದಾಸಪ್ಪನ ಎಡೆನ ತೆಗೆದು ಅಲ್ಲಿ ಸ್ವಲ್ಪ ಜನಕ್ಕೆ ಕೊಡ್ತಾರೆ. ನಾನು ನನ್ನ ವಾರಗೀತಿ ನಮ್ಮ ಅತ್ತೆ ಮೂರು ಜನ ಜಾಗ ಇಟ್ಕೊಂಡು ಕೂತ್ಕೊಬಿಟ್ವಿ. ನಾವು ಮೂರು ಜನ ಫಸ್ಟ್ ಊಟ ಮಾಡ್ಬಿಟ್ಟು ಹಂಗೂ ಎಲ್ಲ ರೇಗಿಸ್ತಾಯಿದ್ರು, ಫ್ಯಾಮಿಲಿನೆಲ್ಲರೂ ನೆಂಟ್ರನ್ನೆಲ್ಲ ಊಟಕ್ಕೆ ಕರೆದ್ಬಿಟ್ಟು ನೀವೇ ಕೂತಿದ್ದೀರಾ ಫಸ್ಟು ಅಂತ ರೇಗಿಸ್ತಾಯಿದ್ರು. ನಮ್ಮ ಫ್ಯಾಮಿಲೀಲಿ ಯಾರೂ ಆ ಥರ ಸುಮ್ಮನೆ ರೇಗ್ಸೋದಷ್ಟೇ, ಯಾರೂ ಆ ಥರ ಬೇಜಾರು ಮಾಡ್ಕೊಳ್ಳಲ್ಲ. ಪಾಪ ಎಲ್ಲರೂ ಅವರೇ ಊಟ ಬಡಿಸ್ಕೊಟ್ರು. ನಿಜವಾಗ್ಲೂ ಖುಷಿಯಾಗುತ್ತೆ ಈ ಥರ ಫ್ಯಾಮಿಲಿನ ಪಡೆದಿರೋದಕ್ಕೆ. ನಾನು ಎಲ್ಲ ಊಟ ಎಲ್ಲ ಬಡಿಸಿದ್ರು ಪಾಪ. ನಾವು ಊಟ ಎಲ್ಲ ಮಾಡಿ ನೆಕ್ಸ್ಟ್ ಎಲ್ಲ ಹೋಗಿ ಮೇಲೆ ಕೂತ್ಕೊಂಡ್ರು. ಅವ್ರಿಗೆ ಹೋಗಿ ನಾವೆಲ್ಲ ಊಟ ಎಲ್ಲ ಬಡಿಸಿ ಎಲ್ಲ ಒಟ್ಟಿಗೆ ಕೂತ್ಕೊಂಡ್ರು, ಎಲ್ಲ ಒಟ್ಟಿಗೆ ಬಂದರು ಅಂತಲೇ ಹೇಳ್ಬೋದು. ಅದೊಂದು ಖುಷಿ. ಹಿಂದೆ ಮುಂದೆ ಹಿಂದೆ ಮುಂದೆ ಎಲ್ಲ ಒಟ್ಟಿಗೆ ಆಲ್ಮೋಸ್ಟ್ ಬಂದರು. ಊಟ ಎಲ್ಲ ಮುಗಿಸ್ಕೊಂಡು ಒಂದು ಇಪ್ಪತ್ತೈದು ಜನ ಸೇ ಮೂವತ್ತು ಜನ ತನಕ ಸೇರಿದರು ಅಂತಲೇ ಹೇಳ್ಬೋದು.
ಊಟ ಮಾತ್ರ ನಿಜವಾಗ್ಲೂ ಅಳತೆಗೆ ಮಾಡಿದ್ದೀನಿ, ಅಡುಗೆನೂ ಕೂಡ ಕರೆಕ್ಟಾಗೆ ಊಟ ಖಾಲಿ ಆಯಿತು. ಸ್ವಲ್ಪ ಸ್ವಲ್ಪ ಚಿಕನ್ ಫ್ರೈ ಒಂದು ಮಿಕ್ತು ಬಿಟ್ಟರೆ ಸಾಂಬಾರಾಗಿರ್ಬೋದು, ಮೊಟ್ಟೆ ರೈಸು ಎರಡು ಟ್ರಿಪ್ ಮಾಡಿದ್ದು, ಮುದ್ದೆ ಕೂಡ ಎರಡು ಟ್ರಿಪ್ ಮಾಡಿದ್ದು. ಮುದ್ದೆ ರೈಸು ಸಾಲ್ಟೇಜ್ ಬಂದರೂ ಬೇಕಾದ್ರೆ ಮಾಡ್ಕೋಬೋದು, ಸಾಂಬಾರು ಸ್ವಲ್ಪ ಜಾಸ್ತಿ ಇರಬೇಕು. ಸೊ ಸಾಂಬಾರು ಕೂಡ ಕರೆಕ್ಟಾಗೈತೆ, ಏನಕ್ಕಂದರೆ ಉಳಿಸ್ಬಿಟ್ಟು ಇಟ್ಬಿಟ್ಟು ಹೋಗಂಗಿಲ್ವಂತೆ. ಅದಕ್ಕೆ ನೋಡ್ಕೊಂಡು ನೋಡಿಕೊಂಡೆ ನಾನು ಅಳತೆ ಅಲ್ಲಿ ಅಡುಗೆ ಮಾಡಿದ್ದೆ ಅವತ್ತು. ಅದೆಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ನೆಕ್ಸ್ಟು ಗಾಡಿ ಪೂಜೆ ಎಲ್ಲ ಮಾಡಿ, ಅವಳು ನಾನು ಇಬ್ಬರು ಸೇರಿ ಗಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ಹೊರಟಿದ್ದಾಯಿತು. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ ಅಂತಲೇ ಹೇಳ್ಬೋದು. ಇದು ಏನು ಹರಕೆ ಅಂತ ಹೇಳಿದ್ರೆ, ನನ್ನ ವಾರ್ಗಿತ್ತಿ ಬಂದು ನನ್ನ ಜೊತೇಲಿ ಕೆಲಸ ಮಾಡ್ತಿದ್ದದ್ದು ಹುಡುಗಿ, ಅವಳು ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ ಒಂದು ಬಟ್ಟೆ ಅಂಗಡೀಲಿ. ಇಂಥ ಬಟ್ಟೆ ಅಂಗಡಿ ಅಂತ ಹೇಳೋದಕ್ಕೂ ಕೂಡ ನನಗೆ ಬೇಜಾರಾಗುತ್ತೆ. ಸೊ ನಾನು ಹೇಳೋದಕ್ಕೆ ಹೋಗಲ್ಲ ಅದು ಎಲ್ಲಿ ಅಂತ ಹೇಳ್ಬಿಟ್ಟು. ಫೈನಲಾಗಿ ಅಲ್ಲಿ ಅವಳನ್ನ ನೋಡಿ ಇಷ್ಟಪಟ್ಟು ನನ್ನ ಮೈದುಂಗೆ ಮಾಡ್ಕೋಬೇಕು ಅಂತ ತುಂಬ ಆಸೆಪಟ್ಟೆ. ಆಮೇಲೆ ಕೇಳಿ ಅವ್ರ ಅಪ್ಪ ಇಲ್ಲ ನಾವು ಕೊಡಲ್ಲ ಅಂತ, ಈಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಹೆಣ್ಣು ತುಂಬ ಹೆಣ್ಣುಗಳಿಗೆ ಪ್ರಾಬ್ಲಮ್ ಆಗೋಗಿದೆ. ಗಂಡು ಮಕ್ಕಳಿದ್ದಾರೆ ಹೆಣ್ಮಕ್ಳೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ ಪ್ರಪಂಚ ಇವಾಗ. ಸೊ ಅವ್ರ ಅಪ್ಪನ ಹಿಂಸೆ ಮಾಡಿ ಅವ್ರು ಕೊಡಲ್ಲ ಅಂತ ನಾನು ಬಿಡಲ್ಲ ಅಂತ ಹೆಂಗೋ ಹಿಂಸೆ ಮಾಡಿ ಒಂದು ಫೈನಲಾಗಿ ಅವ್ರನ್ನೆಲ್ಲ ಒಪ್ಪಿಸಿ ಆಮೇಲೆ ಅವಳನ್ನ ಮದುವೆ ಮಾಡ್ಕೊಂಡ್ವಿ, ನನ್ನ ಮೈದಂಗೆ ತೊಗೊಂಬಂದ್ವಿ. ಆವಾಗ ನಾನು ತಿರುಪತಿಗೆ ನಾನು ಹರಕೆ ಮಾಡ್ಕೊಂಡಿದ್ದೆ, ನಮ್ಮ ಹನುಮಂತರಾಯಂಗೂ ಹರಕೆ ಮಾಡ್ಕೊಂಡಿದ್ದೆ, ಸುಮಾರು ದೇವ್ರುಗಳ್ಗೆ ಹರಕೆ ಮಾಡ್ಕೊಬಿಟ್ಟಿದ್ದೆ. ಏನಕ್ಕಂದರೆ ಅಲ್ಲಿ ನಾನು ಕೆಲಸ ಮಾಡಬೇಕಿದ್ರೆ ಅವಳನ್ನ ನನ್ನ ಮೈದನ್ ಕರ್ಕೊಬರ್ತಾ ಮದುವೆ ಮಾಡ್ಕೋಬೇಕು ಅನ್ನೋದು ನನಗೆ ಇಂಟೆನ್ಷನ್ ಮುಂಚೆಲಿ ಸ್ಟಾರ್ಟಿಂಗಲ್ಲಿ ಇರಲಿಲ್ಲ. ಹೋಗ್ತಾ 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 ತುಂಬ ಹಚ್ಕೊಬಿಟ್ಟೆ ಅವಳನ್ನ. ಒಂದೊಂದು ಸಲ ಅನಿಸ್ಬಿಡ್ತಿತ್ತು, ಜೊತೇಲಿ ಹುಟ್ಟಿದಿದ್ರು ಅಕ್ಕ ತಂಗಿರಾಗಿ ಇಷ್ಟು ಚೆನ್ನಾಗಿರ್ತಿದ್ರು ಏನೋ ಗೊತ್ತಿಲ್ಲ ಅನ್ನೋ ಥರ ಫೀಲ್ ಆಗ್ತಿತ್ತು. ಹಂಗೂ ಕೆಲ್ಸದ ಹತ್ರ ಎಲ್ಲರೂ ರೇಗಿಸ್ತಿದ್ರು, ಏನು ಇಷ್ಟೊಂದು ಕ್ಲೋಸ್ ಆಗಿದ್ದೀರಾ, ಇಷ್ಟೊಂದು ಫ್ರೆಂಡ್ಶಿಪ್ ನಿಮ್ಮಲ್ಲಿದೆ, ಎಷ್ಟು ಹಚ್ಕೊಬಿಟ್ಟಿದ್ದೀರಾ ನೀವಿಬ್ಬರು ಸ್ವಂತ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿ ಅನ್ನೋ ರೀತಿಲೇ ಇದ್ವಿ. ಎಲ್ಲ ರೇಗಿಸ್ತಾಯಿದ್ರು ನಮ್ಮನ್ನು, ಆ ರೀತಿಯಾಗಿ ಇದ್ವಿ. ಆಮೇಲೆ ನನಗೆ ಆಸೆ ಆಯಿತು ನನ್ನ ಮೈದಂಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಕೇಳಿ ಅವರಪ್ಪ ಒಪ್ಪದೆ ತುಂಬ ಕಷ್ಟಪಟ್ಟು ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು ಅಂತ ಅಂದರೆ ನಮ್ಮ ಮನೆಯವ್ರಿಗೆ ಗೊತ್ತು ಅಂತ, ಎಲ್ಲರಿಗೂ ಪ್ರತಿಯೊಬ್ರಿಗೂ ಗೊತ್ತು ಅಂತಲೇ ಹೇಳ್ಬೋದು ಅವತ್ತಿನ ಪರಿಸ್ಥಿತಿನ. ಆ ರೀತಿಯಾಗಿ ಎಲ್ಲ ಹಿಂಸೆ ಮಾಡಿ ಅವ್ರ ಅಪ್ಪನ್ನ ಒಪ್ಪಿಸ್ಬೇಕಿದ್ರೆ ನನಗಂತೂ ಅವತ್ತಿನ ದಿನ ನರಕ ಅನ್ನೋದೇ ಇತ್ತು ಅವತ್ತು. ಆವಾಗ ನನ್ನ ಕಣ್ಗೆ ಯಾರೂ ಕಂಡಿಲ್ಲ, ದೇವರೇ ಕಂಡಿದ್ದು. ನಾನು ಅವಾಗ ಮಾಡಿದ್ದು ಹರಕೆ, ದೇವ್ರ ಹತ್ರ ಹೆಂಗಾದರೂ ಮಾಡಿ ಅವ್ರ ಅಪ್ಪನ್ನ ಒಪ್ಸಪ್ಪ, ನನ್ನ ಕೈಲಿ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಮೆಟ್ಲಿಗೆ ನಾನು ಕರ್ಪೂರ ಹಚ್ಕೊಂಡು ಬರ್ತೀನಿ, ಅರ್ಶಿನ ಕುಂಕುಮ ಹಚ್ಚಿ ಕರ್ಪೂರ ಹಚ್ಕೊಂಡು ಬರ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ನನಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡಿದ್ದೆ. ಸೊ ಆ ಹರಕೆ ತೀರಿಸ್ಬೇಕಿತ್ತು.
ಅದ್ರ ಜೊತೆಗೆ ಫ್ಯಾಮಿಲಿ ಸಮೇತ ಹೋಗಬೇಕು ಅನ್ನೋದೊಂದಿತ್ತು ನಮಗೆ. ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಆಸೆ ಇತ್ತು. ಅದು ಒಂದು ಇನ್ನೊಂದೇನೋ ಒಂದು ರೀಸನ್ನಿಂದ ಸೊ ಅದರಿಂದ ಎಲ್ಲರೂ ಹೊರಟ್ವಿ. ಅದೇ ಆಗಲೇ ಹೇಳಿದ್ನಲ್ಲ, ನನ್ನ ಮೈದ ಒಬ್ಬರು ಬಂದಿಲ್ಲ ಅನ್ನೋದೊಂದೇ ಬೇಜಾರಿದ್ದಿದ್ದು. ಅದು ಬಿಟ್ಟರೆ ಇನ್ನೆಲ್ಲ ಖುಷಿಯಾಗಿ ಚೆನ್ನಾಗಿ ಹೋಗಿ ಬಂದ್ವಿ ಅಂತಲೇ ಆಗ್ಬೋ ಅಂತ ಅನ್ಕೋಬೋದು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಹರಕೆನ ತೀರ್ಸೋದಕ್ಕಾಗಲಿಲ್ಲ. ಏನೇನೋ ಏನೇನೋ ಮಧ್ಯದಲ್ಲಿ ಅದು ಇದು ಅದು ಇದು ಬರ್ತಾನೆ ಇತ್ತು. ಸೊ ಫೈನಲಾಗಿ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂಥರ ಟ್ರಿಪ್ ಥರನೇ ಆಗೋಯ್ತಿದ್ದು. ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು ಅಂತ ಅನ್ನಿಸ್ಲೇ ಇಲ್ಲ. ಒಂಥರ ಮಿನಿ ಟ್ರಿಪ್ ಥರನೇ ಆಗೋಯ್ತು. ನಾವು ಫುಲ್ಲು ಎಂಜಾಯ್ಮೆಂಟ್ ಆಗಿರ್ಬೋದು, ಎಲ್ಲ ಥರನೂ ಇತ್ತು. ಎಲ್ಲ ಪಾಚ್ಕೊಬಿಟ್ಟಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಚೆನ್ನಾಗಿದೆ ಇದು. ಇವ್ರು ಬಂದು ನನ್ನ ಮೈದ, ಕೊನೆ ಮೈದ. ಇವ್ರದ್ದೇನಿಲ್ಲ, ಯಾರು ಏನಾದರೂ ಆಗಲಿ ಯಾರೇನಾದರೂ ಹೋಗಲಿ, ನಾವು ರೇಗಿಸ್ತಾನೆ ಇರ್ತೀನಿ. ನಾವು ಇವತ್ತಿನವರೆಗೂ ಕೂಡ ನಾವು ಅದಕ್ಕೆ ಮೈದಿರ್ ಥರನೇ ನಿಜವಾಗ್ಲೂ ಇಲ್ಲ. ಇದು ಬಂದು ನನ್ನ ತಮ್ಮ, ಅವನದು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಇವರೆಲ್ಲ ಅಷ್ಟೇ, ನಿದ್ದೆ ನಿದ್ದೆ ನಿದ್ದೆ, ಎಂಜಾಯ್ಮೆಂಟು ಇಲ್ಲವೇ ಇಲ್ಲ ಇವರಲ್ಲೆಲ್ಲ. ಮಲ್ಕೋಬೇಕು ಮಲ್ಕೋಬೇಕು ಅಷ್ಟೇನೆ. ನಾವು ಎಲ್ಲರೂ ಅಷ್ಟೇ, ಅದಕ್ಕೆ ಮೈದನು ಕೂಡ ಅದಕ್ಕೆ ಮೈದಿರ್ತಾರೆ ಇಲ್ಲ. ಇವನು ಲಾಸ್ಟ್ ಟೈಮ್ನು ನನ್ನ ಮೈದ, ಅಪ್ ನಮ್ಮ ಮಾವ, ಈ ಕಡೆ ಇರೋದು ನಮ್ಮ ಚಿಕ್ಕ ಮಾವ, ಇವರು ನಮ್ಮ ಯಜಮಾನ್ರು, ಎಲ್ಲರಿಗೂ ಗೊತ್ತಿರುತ್ತೆ. ಈ ರೀತಿಯಾಗಿ ಎಲ್ಲ ಅದೊಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳ್ಬಿಟ್ಟೆ ನಾನು ತಗೊಂಡೆ. ಇವತ್ತು ಅವತ್ತಿನ ದಿನ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಳ್ಳೆ ಎಂಜಾಯ್ಮೆಂಟ್ ಇರ್ಬೋದು, ದೇವಸ್ಥಾನದ್ದಿರ್ಬೋದು, ಹರಕೆ ಇರ್ಬೋದು, ನನ್ನ ಆಸೆ ಇರ್ಬೋದು, ನನ್ನ ಕನಸಿರ್ಬೋದು, ಎಲ್ಲ ನನಸಾಗಿದ್ದ ದಿನ ಅವತ್ತು ಅಂತ ಹೇಳ್ಬೋದು. ಇನ್ನೊಂದು ಡ್ರೈವರು ಕೂಡ ಅಷ್ಟೇ, ಫ್ರೆಂಡ್ ಅಂತೆ ನಮ್ಮ ಮೈದನಿಗೆ. ಅವರು ಕೂಡ ಚೆನ್ನಾಗಿ ಮಿಂಗಲ್ ಆಗಿ ಚೆನ್ನಾಗಿ ಕ್ಲೋಸಾಗಿ ಮಾತಾಡ್ಕೊಂಡು ಬಂದರು ಅಂತಲೇ ಹೇಳ್ಬೋದು. ಎಲ್ಲ ಚೆನ್ನಾಗಾಯಿತು ಮಾತ್ರ ಅವತ್ತಿನ ದಿನ. ಇನ್ನೂ ನೆಕ್ಸ್ಟ್ ವೀಡಿಯೋಗಳು ಬರುತ್ತೆ. ಚೆನ್ನಾಗಿ ಅಲ್ಲಿ ದರ್ಶನ ಆಗಿದ್ದಾಗಿರ್ಬೋದು. ಇನ್ನೇನು ಒಳಗಡೆ ಅಂತೂ ಫೋನ್ ಅಲೋ ಇಲ್ಲ ತಿರುಪತಿದು. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಗಳಲ್ಲಿ ಅದು ಬರುತ್ತೆ ನೆಕ್ಸ್ಟು, ಅದು ಅಪ್ಲೋಡ್ ಮಾಡ್ತೀನಿ. ಇದು ಮಾತ್ರ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪಾರ್ಟ್ ಒನ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಅದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸಲ್ಲಿ ಹಾಕ್ತೀನಿ. ಹೋಗಿ ಬೇಕಿದ್ದರೆ ಲಿಂಕ್ ಓಪನ್ ಮಾಡಿ ನೀವು ಬೇಕಿದ್ದರೆ ಚೆಕ್ಔಟ್ ಮಾಡ್ಬೋದು. ನನ್ನ ವೀಡಿಯೋಸಿಂದ ನಿಮಗೇನಾದರೂ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಹೋಗ್ತಾ ಎಲ್ಲೋ ಮಧ್ಯದಲ್ಲಿ ಇದು ಸ್ಟಾಪ್ ಮಾಡಿದರು ಟೀ ಕಾಫಿಗೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕ್ಲಿಪ್ಪಿಂಗ್ಸ್ನ ತೆಗ್ ತೆಗೆದುಕೊಟ್ರು ನಮ್ಮ ಯಜಮಾನ್ರು. ಹೋಗ್ತಾ ಹೋಗ್ತಾ ಬೆಳಕು ಆಗ್ತಾ ಇದೆ, ನೀವೇ ನೋಡ್ತಿರ್ಬೋದು ಸನ್ರೈಸ್ ಎಲ್ಲ. ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ನೆಕ್ಸ್ಟು ಬರುತ್ತೆ ಅದು ಎಲ್ಲ ವೀಡಿಯೋಸು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.